ಎಸ್, ಮಂಗಳೂರಿನಲ್ಲಿ ನಡೀತಾ ಇರುವಂತಹ ಬೃಹತ್ ಜನಜಾಗೃತಿ ಸಭೆಯಲ್ಲಿ ನಾವಿರುವಂಥದ್ದು. ಈ ಒಂದು ಸಭೆಯಲ್ಲಿ ವಿಶ್ವ ಹಿಂದೂ ಪರಿಷತ್ನ ಮುಖಂಡರಾಗಿರುವಂತಹ ಶರಣ್ ಪಂಪ್‌ವೆಲ್ ಅವರಿದ್ದಾರೆ. ಅವರ ಹತ್ರ ಮಾತಾಡ್ಸೋಣ. ಎಸ್ ಸರ್, ಧ್ವನಿವರ್ಧಕ ಸಮಸ್ಯೆಗೆ ಅಂದರೆ ಅವರಿಗೆ ಹೇರಿರುವಂತಹ ನಿಷೇಧದ ಕುರಿತು ತಾವು ಒಂದು ಧ್ವನಿ ಎತ್ತಿ ಇದೀಗ ಒಂದು ದೊಡ್ಡ ಬೃಹತ್ ಜನಜಾಗೃತಿ ಸಭೆಯನ್ನು ಕೂಡ ಆಯೋಜಿಸಿ ಇಷ್ಟು ದೊಡ್ಡ ಮಟ್ಟಿನಲ್ಲಿ ಜನ ಕೂಡ ಸೇರಿದ್ದಾರೆ. ಈಗ ಮುಂದಿನ ಕ್ರಮ ಏನು ಅನ್ನುವಂಥದ್ದು ಸರ್ ಇದರ ಬಗ್ಗೆ?
ನೋಡಿ, ತುಳುನಾಡಿನ ಸಂಸ್ಕೃತಿ ಅಂತ ಹೇಳಿದ ತಕ್ಷಣ ಅದೊಂದು ಇಡೀ ದೇಶಕ್ಕೆ ಹೋಲಿಸಿದರೆ ಭಾಳ ವಿಶೇಷವಾದಂಥ ಇಲ್ಲಿಯ ಸಂಸ್ಕೃತಿ.
ಓಕೆ.
ಇಲ್ಲಿಯ ಯಕ್ಷಾರಾಧನೆ ಇರ್ಬೋದು, ನಾಗಾರಾಧನೆ ಇರ್ಬೋದು, ದೈವಾರಾಧನೆ ಇರ್ಬೋದು, ದೇವಾರಾಧನೆ ಇರ್ಬೋದು. ಅದರ ಜೊತೆಗೆ ಇಲ್ಲಿಯ ವಿಶೇಷವಾದಂಥ ಸಂಸ್ಕೃತಿಗಳಾದಂತಹ ಕಂಬಳ ಇರ್ಬೋದು, ಅಥವಾ ದಸರಾ ಮಹೋತ್ಸವದಲ್ಲಿ ಆಗ್ತಿರುವಂತಹ ಹುಲಿವೇಷಗಳಿರ್ಬೋದು, ಇದೆಲ್ಲವೂ ಭಾಳ ವಿಶೇಷವಾದದ್ದು. ಇದು ತುಳುನಾಡಿನ ಸಂಸ್ಕೃತಿ ಸಂಪ್ರದಾಯವನ್ನು ಈ ರೀತಿಯ ಕಾರ್ಯಕ್ರಮಗಳ ಮುಖಾಂತರ ಇವತ್ತು ಉಳಿಸಿಕೊಂಡು ಬಂದಿದೆ. ಕೇವಲ ಸಂಸ್ಕೃತಿಯನ್ನು ಉಳಿಸಿದ್ದು ಮಾತ್ರ ಅಲ್ಲ, ಈ ಕಾರಣದಿಂದಲೇ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ಕುಟುಂಬಗಳು ಇದನ್ನೇ ನಂಬಿಕೊಂಡು ಜೀವನವನ್ನು ಮಾಡ್ತಾ ಇದೆ. ಉದಾಹರಣೆಗೆ ನಮ್ಮ ದೇವಸ್ಥಾನದಲ್ಲಿ ಯಾವುದೋ ಒಂದು ಬ್ರಹ್ಮಕಲಶೋತ್ಸವ ಆದಂಥ ಸಂದರ್ಭದಲ್ಲಿ ಅಲ್ಲಿ ಕಂಬವನ್ನು ಹಾಕುವುದರ ಕಾರ್ಮಿಕರಿಂದ ಹಿಡಿದು ಅದು ಹೂವಿನ ವ್ಯಾಪಾರ ಇರ್ಬೋದು, ಲೈಟಿಂಗ್ ಸೌಂಡ್ ಇರ್ಬೋದು, ಶಾಮಿಯಾನ ಇರ್ಬೋದು, ಅಥವಾ ನಾಟಕರಂಗ ಇರ್ಬೋದು, ಯಕ್ಷಗಾನ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಇದನ್ನೆಲ್ಲವನ್ನು ಮಾಡುವಂತಹ ಕಾರ್ಮಿಕರಿರ್ಬೋದು, ಕಲಾವಿದರಿರ್ಬೋದು, ಇದರ ಆಯೋಜಕರಿರ್ಬೋದು, ಇದರೆಲ್ಲರದು ಜೀವನ ಈ ಕಾರಣದಿಂದಾಗಿ ನಡೀತಾ ಇದೆ. ನನಗೆ ಹತ್ತಿರ ಹತ್ತಿರ ಸುಮಾರು ನಮ್ಮ ಜಿಲ್ಲೆಯಲ್ಲಿ 30,000 ಜನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರಣದಿಂದ ತನ್ನ ಬದುಕನ್ನು ಕಟ್ಟಿಕೊಳ್ತಾ ಇದ್ದಾರೆ, ಜೀವನವನ್ನು ಕಟ್ಟಿಕೊಳ್ತಾ ಇದ್ದಾರೆ. ಅಂಥ ಒಂದು ಇವತ್ತು ಕಾರ್ಯಕ್ರಮಕ್ಕೆ ಇಲ್ಲಿಯ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಧ್ವನಿವರ್ಧಕದ ಹೆಸರಿನಲ್ಲಿ ಅಥವಾ ಸಮಯದ ಹೆಸರಿನಲ್ಲಿ ಇವತ್ತು ಇದಕ್ಕೆ ಅಡ್ಡಿಪಡಿಸುವಂಥದ್ದು, ಇದನ್ನು ಮೊಟಕುಗೊಳಿಸುವಂಥದ್ದು ಇವತ್ತು ಆಗ್ತಾ ಇದೆ. ಸೊ ಈ ಕಾರಣವನ್ನು ಇಟ್ಕೊಂಡು ವಿಶ್ವ ಹಿಂದೂ ಪರಿಷತ್ ನಮ್ಮ ಈ ಭಾಗದ ಎಲ್ಲ ಯಕ್ಷಗಾನ, ನಾಟಕ ಮತ್ತು ದೈವಾರಾಧನೆ ಅಥವಾ ಸೌಂಡ್ ಸಿಸ್ಟಮ್ಮು ಮತ್ತು ಯಾರೆಲ್ಲ ಇದರ ಜೊತೆ ಹೊಂದಿಕೊಂಡಿದ್ದಾರೆ ಅವರೆಲ್ಲರನ್ನು ಸೇರಿಕೊಂಡು ಒಂದು ಸಮಿತಿಯನ್ನು ಮಾಡಿಕೊಂಡು ಸಮಿತಿಯ ಮುಖಾಂತರ ಇವತ್ತು ನಾವು ಕದ್ರಿಯ ಗೋರಕ್ಷನಾಥ ಮಂದಿರದಲ್ಲಿ ಒಂದು ಬೃಹತ್ತಾದಂಥ ಜನಾಗ್ರಹ ಸಭೆಯನ್ನು ಇವತ್ತು ಮಾಡಿದ್ದೀವಿ. ಈ ಜನಾಗ್ರಹ ಸಭೆಯ ಮುಖಾಂತರ ನಾವು ಸರ್ಕಾರಕ್ಕೆ ಜನಪ್ರತಿನಿಧಿಗಳ ಮುಖಾಂತರ ಒಂದು ಮನವಿಯನ್ನು ಕೂಡ ಮಾಡಿದ್ದೀವಿ. ಮೂರ್ನಾಲ್ಕು ಸಂಗತಿಗಳನ್ನು ನಾವು ಇದರಲ್ಲಿ ಹೇಳಿದ್ದೀವಿ. ನೋಡಿ, ನೀವು ಯಾವ ಇವತ್ತು ನಿಯಮವನ್ನು ಇಟ್ಕೊಂಡು ನಾವು ಇವತ್ತು ನೀವು ಯಾವ ನಮಗೆ ಸಮಯದ ಮಿತಿ ಮತ್ತು ಧ್ವನಿವರ್ಧಕಕ್ಕೆ ಮಿತಿಯನ್ನು ಹೇರ್ತಾ ಇದ್ದೀರಿ, ಅದನ್ನು ನೀವು ಕೈ ಬಿಡಬೇಕು.
ಆ ನಿಯಮವನ್ನು ಬದಲಾವಣೆ ಮಾಡಬೇಕು. ಎರಡನೇದು, ಅದು ಆಗುವ ತನಕ ಹಿಂದೆ ಯಾವ ರೀತಿಯಲ್ಲಿ ಆಗ್ತಾ ಇತ್ತು ಈ ಭಾಗದಲ್ಲಿ ಎಲ್ಲ ಕಾರ್ಯಕ್ರಮಗಳಿಗೆ ಅದೇ ರೀತಿ ನಮಗೆ ಅನುಮತಿಯನ್ನು ಕೊಡಬೇಕು. ಆ ಕಾರಣಕ್ಕೋಸ್ಕರ ಇಲ್ಲಿಯ ಪೊಲೀಸ್ ಇಲಾಖೆ, ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಒತ್ತಡವನ್ನು ಹಾಕಬೇಕು ಎಂಬ ಹಿನ್ನೆಲೆಯಲ್ಲಿ ಜನಪ್ರತಿನಿಧಿಗಳಿಗೂ ಕೂಡ ನಾವು ಇವತ್ತು ಮನವಿಯನ್ನು ಕೂಡ ಇವತ್ತು ಮಾಡಿದ್ದೀವಿ. ಹಾಗಾಗಿ ಯೋಚನೆ ಮಾಡ್ತೀವಿ, ನಾಳೆ ಅಥವಾ ನಾಡ್ದು DC ಅವರ ಹತ್ತಿರ ಹೋಗ್ತೀವಿ, ಸನ್ಮಾನ್ಯ ಮುಖ್ಯಮಂತ್ರಿಗಳ, ಗೃಹ ಮಂತ್ರಿಗಳ ಅವರ ಗಮನಕ್ಕೂ ಇದನ್ನು ತರ್ತೀವಿ, ಅವರಿಗೆ ಒತ್ತಾಯವನ್ನು ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಈ ಕಾರ್ಯಕ್ರಮವನ್ನು ನೀವು ನಮಗೆ ಅವಕಾಶವನ್ನು ಕೊಡಬೇಕು. ಮುಂದೆ ದಸರಾ ಕಾರ್ಯಕ್ರಮ ಬರುತ್ತೆ, ಇದನ್ನೇ ನಂಬಿಕೊಂಡು ನೂರಾರು ಕುಟುಂಬಗಳು ಇವತ್ತು ಜೀವನ ಮಾಡ್ತಾ ಇದೆ. ಹಾಗಾಗಿ ಯಾವುದೇ ನಮ್ಮ ಈ ರೀತಿಯ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ತೊಂದರೆಯನ್ನು ಕೊಡಬಾರ್ದು. ಎರಡನೇದು, ನಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂತ ಕೇಳಿದರೆ, ಈ ನಿಯಮ ಇಡೀ ದೇಶಾದ್ಯಂತ ಇದೆ. ಆದರೆ ಯಾಕೆ ಇವತ್ತು ಇಡೀ ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಇದನ್ನು ನಿಯಮವನ್ನು ನೀವು ಪಾಲನೆ ಮಾಡ್ತಾ ಇದ್ರಿ? ಯಾಕೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಇವತ್ತು ಆಗ್ತಾ ಇದೆ? ಇವತ್ತು ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ರಾತ್ರಿ 1 ಗಂಟೆ ತನಕ, ಬೆಳಿಗ್ಗೆ ತನಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗುತ್ತೆ, ಆರ್ಕೆಸ್ಟ್ರಾಗಳು ನಡೆಯುತ್ತೆ, ನಾಟಕಗಳು ನಡೆಯುತ್ತೆ, ಮೆರವಣಿಗೆ ನಡೆಯುತ್ತದೆ, ಶೋಭಾಯಾತ್ರೆ ನಡೆಯುತ್ತದೆ. ಆದರೆ ಯಾಕೆ ನೀವು ದಕ್ಷಿಣ ಕನ್ನಡ ಜಿಲ್ಲೆಗೆ ಯಾಕೆ ಇದನ್ನು ಸೀಮಿತವಾಗಿದ್ದೀರಿ? ಇವತ್ತು ಪೊಲೀಸ್ ಇಲಾಖೆ ಹೇಳ್ತಾ ಇದೆ, ಶಾಂತಿ ಸುವ್ಯವಸ್ಥೆ ಕಾಪಾಡಲಿಕ್ಕೋಸ್ಕರ, ಇಲ್ಲಿ ಸಂಘರ್ಷವನ್ನು ತಪ್ಪಿಸಲಿಕ್ಕೋಸ್ಕರ ನಾವು ಇದನ್ನು ನಿಯಮವನ್ನು ಜಾರಿ ಮಾಡಿದ್ದೀವಿ. ನಾನು ಹೇಳುವುದು ಶಾಂತಿ ಸುವ್ಯವಸ್ಥೆಗೆ ಮತ್ತು ಧ್ವನಿವರ್ಧಕಕ್ಕೆ ಏನು ಸಂಬಂಧ? ಈಗ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೆರವಣಿಗೆ ಕಾರಣದಿಂದಾಗಿ, ನಾಟಕದ ಕಾರಣದಿಂದಾಗಿ ಅಥವಾ ಯಕ್ಷಗಾನದ ಕಾರಣದಿಂದಾಗಿ ಒಂದೇ ಒಂದು ಸಂಘರ್ಷ ಗಲಾಟೆಗಳು ಆಗಿಲ್ಲ. ಅದಕ್ಕೆ ಕಾರಣನೇ ಬೇರೆ. ಹಾಗಾಗಿ ನೀವು ಅದಕ್ಕೆ ಇದನ್ನು ಸಂಬಂಧ ಹೇಳ್ತಿರುವುದು ಇದು ಸರಿಯಲ್ಲ. ಅದಕ್ಕೋಸ್ಕರ ಯಕ್ಷಗಾನ, ನಾಟಕ, ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮೆರವಣಿಗೆಗಳು ಹಿಂದೆ ಹೇಗೆ ನಡೀತಾ ಇತ್ತು ಅದೇ ರೀತಿ ನಡೆಯಬೇಕು ಎಂಬುದು ನಮ್ಮದು ಬಲವಾದಂತಹ ಆಗ್ರಹ. ಅದಕ್ಕೋಸ್ಕರ ಇವತ್ತು ಸಾಂಕೇತಿಕವಾಗಿ ಜನಾಗ್ರಹ ಸಭೆಯನ್ನು ಮಾಡಿದ್ದೀವಿ. ಇವತ್ತೇನಾದರೂ ನೀವು ಇದಕ್ಕೆ ಅವಕಾಶ ಕೊಡದಿದ್ದಲ್ಲಿ ಇಡೀ ಜಿಲ್ಲೆಯ ಸೇರಿಕೊಂಡು ಮುಂದೆ ನಾವು ದೊಡ್ಡದಾದಂತಹ ಆ ಪ್ರತಿಭಟನೆನ ಅಥವಾ ರಸ್ತೆಗೆ ಇಳಿದು ನಮ್ಮ ಧಾರ್ಮಿಕ ಹಕ್ಕಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಎಂಬ ಒಂದು ಉದ್ದೇಶವನ್ನು ಇಟ್ಕೊಂಡು, ಆಗ್ರಹವನ್ನು ಇಟ್ಕೊಂಡು ಮುಂದೆ ನಾವು ಆ ರೀತಿಯ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡಲಿಕ್ಕೆ ತಯಾರಿದ್ದೀವಿ ಎಂಬುದನ್ನು ನಾನು ಇವತ್ತು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಎಸ್, ಇದಿಷ್ಟು ವಿಶ್ವ ಹಿಂದೂ ಪರಿಷತ್ ಮುಖಂಡರಾಗಿರುವಂತಹ ಶರಣ್ ಪಂಪ್ವೆಲ್ ಅವರ ಮಾತು. ಎಸ್, ನೋಡ್ತಾ ಇರಿ Kahale News, ಇದು ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.